ನಿಮ್ದೆಲ್ಲ ಮುಗಿದ್ಮೇಲೆ ಎಷ್ಟೊತ್ತಿಗೆ ಹೋಗ್ತೀರಿ ಒಳಗೆ?
ನಾವು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಹೋಗ್ತೀವಿ.
ಅಲ್ಲಿವರೆಗೂ ಟ್ರೈನಿಂಗ್ ತಗೊಂತೀರಿ, ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂತೀರಿ
ಹಾಂ, ಒಂದೊಂದು ದಿನ ಹತ್ತು ಗಂಟೆ
ಒಂದೊಂದು ದಿನ ಹತ್ತು ಗಂಟೆನೂ ಆಗುತ್ತೆ, ಅಲ್ಲಿ ತನಕನೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ.
ಅಲ್ಲ?
ಹಾಂ, ಚೆನ್ನಾಗಿ ಕಲಿಬೋದು.
ಇಲ್ಲೇ ಇದ್ರೆ ಚೆನ್ನಾಗೆಲ್ಲ ಕಲಿಬೋದು. ಇಲ್ಲೇ ಇರೋದೇ ಬೆಸ್ಟ್ ಅಲ್ವಾ?
ಇಲ್ಲೇ ಇರೋದೇ.
ಮಾಡಿದ್ರೆ ನಮಗೆ ಸ್ಟ್ರೆಸ್ ಆಗುತ್ತೆ, ಅದ್ರ ಮೇಲೆ ಕಾಂಟ್ರಸೆ ಇದು ಯೋಚನೆ ಬರಲ್ಲ,
ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ
ಹಾಂ, ತುಂಬ ಅಂದರೆ ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಕಲಿಸ್ತಿದ್ದಾರೆ.
ಮತ್ತು ನೀಟಾಗಿ ಅದು ಮಾಡ್ಕೊಳಕ್ಕೂ ಆಗಲ್ಲ. ಇಲ್ಲಾದರೆ ಫ್ರೆಂಡ್ಸ್ ಎಲ್ಲ ಇರ್ತೀವಿ,
ಅಲ್ವಾ?
ಆಮೇಲೆ ಬೆಳಗ್ಗೆ ಕ್ಲಾಸ್ ಮಾಡಿರೋದೆಲ್ಲ ರಾತ್ರಿ ಅದನ್ನೇ ರಿವಿಷನ್ ಮಾಡಿ ಇನ್ನೂ ಚೆನ್ನಾಗಿ ಕಲಿಸ್ತಿದ್ದಾರೆ.
ಅಲ್ವಾ?
ಮತ್ತು ಒಂದೊಂದು ಪಾಯಿಂಟ್ಸ್ ನಮಗೆ ಗೊತ್ತಿರಲ್ಲ ಅಂದರೆ ಫ್ರೆಂಡ್ಸ್ನ ಕೇಳಿ ತಿಳ್ಕೊಂಡು ಮಾಡ್ಕೊಂಡೆಲ್ಲ
ಹಾಂ, ಗೊತ್ತಿರೋ
ಹೇಳ್ಕೊಡ್ತೀರಾ, ನೀವು ಕಲ್ತ್ಕೊಳ್ತೀರಾ,
ಚೆನ್ನಾಗಾಗುತ್ತೆ,
ಹಾಂ, ಚೆನ್ನಾಗಿರುತ್ತೆ, ಊಟ ಎಲ್ಲ ಚೆನ್ನಾಗಿರುತ್ತೆ.
ಮತ್ತೆ ಊಟ ಎಲ್ಲ ಚೆನ್ನಾಗಿರುತ್ತಾ?
ರಾತ್ರಿ ಎಲ್ಲ
ಯಾವ ಭಯ ಇಲ್ಲ, ತುಂಬ ಒಳ್ಳೆ ಸೇಫ್ಟಿ ಇದೆ.
ಹಾಂ ಸೆಕ್ಯೂರಿಟಿ ಇದೆ, ಚೆನ್ನಾಗಿ.
ಚೆನ್ನಾಗಿದೆ. ಅಂದರೆ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ,
ಇಷ್ಟ ಆಗಿದೆ ಅಲ್ವಾ ನಿಮ್ಗೆ ಇಲ್ಲಿರೋದು?
ಹಾಂ, ಯಾರಾದರೂ ಇದ್ದರೆ ಬಂದು
ತುಂಬ ಇಷ್ಟ ಆಯಿತು.
ಜಾಯ್ನ್ ಆಗಿ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ.
ಜಾಯ್ನ್ ಆಗ್ರಿ, ತುಂಬ ಚೆನ್ನಾಗಿ ಹ್ಞೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಕಡಿಮೆ ಸಮಯದಲ್ಲಿ ಹೊರಗಡೆ ಕಲಿಯೋದಕ್ಕೂ ಇಲ್ಲಿ ಬಂದು ಕಲಿಯೋದಕ್ಕೂ ತುಂಬ ಡಿಫ್ರೆಂಟ್ ವಿದ್ಯೆ ಅಂತ.
ನನ್ನ ಹೆಸರು ಈಶ್ವರಿ ಅಂತ, ಅಸ್ಕೋಡಿಂದ ಬಂದೆ.
ನೀವೆಲ್ಲಿಂದ ಬರ್ತಿರೋದು?
ನಾ ಕಮಲಾಪುರದಿಂದ ಬರ್ತೀನಿ.
ಆಲ್ the best ಅಪ್ಪ, ಚೆನ್ನಾಗಿ ಕಲೀರಿ ಆಯ್ತಾ?
Thank you,
ಬರೋಣ, ಬಾಯ್.
bye.
bye.
ಎಷ್ಟೊಂದು ಬ್ಯಾಚ್ ಎಲ್ಲ ಮಾಡಿದ್ದಾರೆ ಅಂದ್ರೆ ಸುಮಾರು ಇಪ್ಪತ್ತು ಸಾವಿರ ಜನ ಇವಾಗ ಸ್ವಯಂ ಉದ್ಯೋಗ ಮಾಡ್ತಾ ಇದ್ದಾರೆ ಆಲ್ರೆಡಿ. ಲೋನ್ ಸಹ ಇಲ್ಲಿಂದನೇ ಕೊಡ್ತಾರೆ, ಯಾವ ತರ ಮಾಡೋದು ಪ್ರತಿಯೊಂದು ಸಹ ಇಲ್ಲಿಂದನೇ ಹೇಳ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ಅಂತ ಒಂದು.
ಗೈಸ್, ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ನಿಜಕ್ಕೂ ಅದ್ಭುತವಾದಂಥ ಇನ್ಫಾರ್ಮೇಷನ್ ಸಿಗುತ್ತೆ. ನಿಮ್ಮ ಬದುಕನ್ನು ಬದಲಾಯಿಸಬಹುದು ಇವತ್ತಿನ ವಿಡಿಯೋ. ಮನುಷ್ಯನಿಗೆ ಗಾಳಿ, ನೀರು, ಆಹಾರ ಎಷ್ಟು ಮುಖ್ಯನೋ ಉದ್ಯೋಗ ಕೂಡ ಅಷ್ಟೇ ಮುಖ್ಯ. ಗೈಸ್, ನಾವಿಲ್ಲಿ ಇವಾಗ ನೋಡ್ತಾ ಇರೋದು ನಮ್ಮ ದಾವಣಗೆರೆ ಜಿಲ್ಲೆಯ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಒಳ್ಳೆಯ ಸುವರ್ಣಾವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಏನು ಎತ್ತ ಫುಲ್ ಡೀಟೇಲ್ಸ್ ಕಂಪ್ಲೀಟ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀವಿ. ಗೈಸ್, ನಾವು ಇವತ್ತು ನಮ್ಮ ದಾವಣಗೆರೆಗೆ ತುಂಬ ಹತ್ತಿರ ಇರುವಂಥ ತೋಳಹುಣಸೆಯಲ್ಲಿದ್ದೀವಿ. ಅಂದರೆ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ನೋಡ್ತಾ ಇದ್ದೀವಿ ನಾವಿಲ್ಲಿ. ಇಲ್ಲಿ ಎಲ್ಲ ಫೆಸಿಲಿಟೀಸು ಇದೆ. ಇವಾಗ ಎಷ್ಟೊಂದು ಜನ ಇವಾಗ ನಮಗೆ ಗೌರ್ಮೆಂಟ್ ಕೆಲಸನೇ ಆಗಬೇಕು ಅಂತೇಳಿ ಎಷ್ಟೋ ಜನ ಕೆಲಸ ಇಲ್ಲದೆ ಮನೇಲಿದ್ದೀರಾ, ಅವ್ರಿಗೆಲ್ಲ ಇಲ್ಲಿ ಸ್ವ ಉದ್ಯೋಗ ಅವರಷ್ಟಿಗೆ ಅವರೇ ಕಲಿತು ಇಲ್ಲೆಲ್ಲ ಫ್ರೀಯಾಗೇ ಇರುತ್ತೆ, ಫೆಸಿಲಿಟೀಸ್ ಎಲ್ಲಾನು ಇರುತ್ತೆ, ಊಟ ಇದೆ, ವಸತಿ ಇದೆ, ಇದ್ದು ಕಲಿಯೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದೆ ಇಲ್ಲೆಲ್ಲ ಉಳ್ಕೊಳ್ಳೋಕೆ ಬೇಕಾದ್ರೆ ನಿಮ್ಗೆಲ್ಲಾನು ತೋರಿಸ್ತೀನಿ ಒಳಗಡೆ ಹೆಂಗಿದೆ, ಮತ್ತೆ ಅವರು ಹಾಸ್ಟೆಲ್ ಹೆಂಗಿದೆ ಪ್ರತಿಯೊಂದು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಇವಾಗ ಬ್ಯೂಟಿಷಿಯನ್ಗೆ ಎಷ್ಟೊಂದು ಒತ್ತು ಕೊಡ್ತಾ ಇರೋದು, ಪ್ರತಿಯೊಬ್ಬರು ಸಹ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಇವಾಗ ನಾವು ಹೊರಗಡೆ ಹೋಗಿ ಪ್ರೈವೇಟ್ ಆಗಿ ನಾವು ಕಲಿತೀವಪ್ಪ ಅಂತ ಅಂದ್ರೆ ಐವತ್ತು ಸಾವಿರದಿಂದ ಏನಾದ್ರೂ ಒಂದು ಲಕ್ಷದವರೆಗೂ ಫೀಸ್ ಇದ್ದೇ ಇರುತ್ತೆ. ಇಲ್ಲಿ ಎಲ್ಲದನ್ನು ಫ್ರೀಯಾಗಿ ಕಲಿಸ್ತಾ ಇದ್ರೆ ಅಂದ್ರೆ ಪ್ರತಿ ತಿಂಗಳು ಸಹ ಒಂದೊಂದು ಇರುತ್ತೆ. ಒಂದು ಫಾಸ್ಟ್ ಫುಡ್ ಕಲಿಯೋದಾಗಿರ್ಬೋದು, ಮತ್ತೆ ಮೊಬೈಲ್ ರಿಪೇರಿ ಆಗಿರ್ಬೋದು, ಕಂಪ್ಯೂಟರ್ ಕಲಿಯೋದಾಗಿರ್ಬೋದು. ಇಂಥ ಒಂದು ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ, ನೀವು ಸಹ ಬಂದು ಕಲೀರಿ. ಇವಾಗ beautician course ನಡೀತಾ ಇದೆ, ತರ್ಟಿ ಫೈವ್ ಡೇಸ್ ಇರುತ್ತೆ ಇಲ್ಲಿ. ಇಲ್ಲೇ ಉಳ್ಕೊಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಿ, ಇಲ್ಲ ಆಗದೇ ಇಲ್ಲ ಅಂತಂದ್ರು ಹತ್ರ ಇದ್ದವರು ಆಲ್ರೆಡಿ ಆಟಾಡ್ಬೋದು, ಹಂಗೆ ಹೋಗೋದು ಬರೋದು ಮಾಡ್ಕೊಂಡು ಹೆಂಗ ಅಪ್ ಅಂಡ್ ಡೌನ್ ಕ್ಯಾಶ್ ಮಾಡ್ಕೊಳ್ಬೋದು. ಆಮೇಲೆ ದಾವಣಗೆರೆ ಬರೋಂಗೆ ಹೆಂಗ್ ಬರೋದು, ಏನು ಬಸ್ ಫೆಸಿಲಿಟಿ ಪ್ರತಿಯೊಂದು ಸಹ ನಾನು ಡೀಟೇಲ್ಸ್ ಕೊಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಹೇಗ್ ಬರೋದು ಅಂತ ಹೇಳಿ. ಕೃಷಿ ಬಗ್ಗೆನೂ ಸಹ ಇದೆ ಪ್ರತಿಯೊಂದು. ನಾವು ಇಲ್ಲಿ ಏನ್ ಏನಾದರೂ ನಿಮ್ಗೆ ಅಕಸ್ಮಾತ್ ಡೀಟೇಲ್ಸ್ ಬೇಕು ಅಂತ ಆದ್ರೆ, ಏನಾದ್ರು ನಾವು ಕಲಿಬೇಕು ಅನ್ನೋದಿತ್ತು ಅಂದ್ರೆ ನೀವು ಬಂದು ಇಲ್ಲಿ ಕೇಳ್ಕೋಬಹುದು ಡೀಟೇಲ್ಸ್. ಮತ್ತೆ ಏನೆಲ್ಲ ತಗೊಂಡ್ಬರ್ಬೋದು, ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು, ಆದಷ್ಟು ನನ್ನ ಸರ್ ಆಯ್ತು, ಮೇಡಮ್ ಆಯ್ತು, ಯಾರ ಹತ್ರನಾದ್ರೂ ನಾನು ಮಾತಾಡ್ಸಿ ನಿಮಗೆ ಡೀಟೇಲ್ಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ಇದು ಹಾಸ್ಟೆಲು, ಇಲ್ಲಿರೋರೆಲ್ಲ ಉಳ್ಕೊಳಕ್ಕೆ. ನೋಡಿ ಎಷ್ಟು ಚೆನ್ನಾಗೈತೆ ಇಲ್ಲಿ. ಇಲ್ಲೇ ಇದ್ದು ಕಲ್ತ್ರೆ ತುಂಬ ಒಳ್ಳೆಯದು ಆ್ಯಕ್ಚುಲಿ. ಬನ್ನಿ ಟಿಫನ್ ಮಾಡ್ಕೊಂಬರೋಣ, ಏನು ಮಾಡಿದ್ದಾರೆ ನೋಡೋಣ. ಗೈಸ್ ನೋಡಿ, ಪಲಾವ್ ಮಾಡಿದ್ದಾರೆ ಬೆಳಗ್ಗೆನೆ. ಇದು ನಿಂಬೆಕಾಯಿ ಉಪ್ಪಿನಕಾಯಿ.
ಅಂದರೆ ಬೆಳಗ್ಗೆ ಟೀಯಿಂದ ಹಿಡಿದು ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ, ಸಂಜೆ ಟೀ ಮತ್ತು ರಾತ್ರಿ ಊಟ ಪ್ರತಿಯೊಂದು ಫೆಸಿಲಿಟಿನೂ ಸಹ ಇದೆ. ಎಷ್ಟು ಹೈಜಿನಿಕ್ ಆಗಿದೆ ನೋಡ್ತಾ ಇದ್ದೀರಾ. ಅಡುಗೆ ಮನೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಚೆನ್ನಾಗಿದೆ ಪಲಾವ್. ಗೈಸ್ ಬನ್ನಿ, ಕವಿತಾ ಮೇಡಮ್ ಇವಾಗ ಕ್ಲಾಸ್ ತಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರೇನು ಹೇಳ್ತಾರೆ ನೋಡೋಣ. ತುಂಬ ಪೇಷನ್ಸಿಂದ ಎಷ್ಟೇ ಸರಿ ಹೇಳಿದ್ರು ರಿಪೀಟ್ ಆಗಿ ಏನೇ ಕ್ವಶನ್ ಕೇಳಿದ್ರು ನಮ್ಗೆ ಏನೇ ಡೌಟ್ ಇದ್ರು ಎಲ್ಲ ಕ್ಲಿಯರ್ ಮಾಡ್ತಾರೆ. ನಂಗಂತೂ ತುಂಬ ಇಷ್ಟ ಆಯ್ತು ಅವ್ರು ಹೇಳೋ ರೀತಿ ಎಲ್ಲ. ಬನ್ನಿ ಇವಾಗ ಮೆನಿಕ್ಯೂರು ಪೆಡಿಕ್ಯೂರ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಾವಿಲ್ಲಿ ನೋಡ್ತಾ ಇದ್ದೀವಿ ಮೆನಿಕ್ಯೂರ್ ಪ್ರೊಸೀಜರ್ ನಡೀತಾ ಇದೆ. ನಮ್ಮ ಕೈಕಾಲುಗಳ ಅಂದವನ್ನು ಹೆಚ್ಚಿಸುವಂತಹ ಮೆನಿಕ್ಯೂರ್ ಮತ್ತು ಪೆಡಿಕ್ಯೂರ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ನಮ್ಮ ಕವಿತಾ ಮೇಡಮ್ ಅವರು.
ಹಿಂಗೆ ಹಿಂಗೆ ಹಾಕಿ ಇಟ್ಬಿಡೋದು. ಚಿಕ್ಕ ಚಿಕ್ಕದು ಬಂದಿದೆ. ಸೊ ಇದಾದಮೇಲೆ
ಪ್ರಾಕ್ಟಿಕಲ್ ಮಾಡಿಸಿ ಇವಾಗ ನಮ್ಮ ಮೇಡಮ್ ಇಲ್ಲಿ ಕೂತಿದ್ದಾರೆ, ಬನ್ನಿ ಅವ್ರು ಸ್ವಲ್ಪ ಕೇಳೋಣ ಏನು ಹೇಳ್ತಾರೆ. Hi madam. Hi madam, ನಿಮ್ಗೆ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ನನ್ನ ಹೆಸರು ಕವಿತಾ ಅಂತ, ನಾನು ಹುಬ್ಳಿಯಿಂದ ಬಂದಿದ್ದೀನಿ. D S T trainer, beauty parlour ಕಲ್ಸ್ಕೊಡ್ಲಿಕ್ಕೆ ತೋಳುಣ್ಸೆಯಲ್ಲಿರೋ C B R C T ಇನ್ಸ್ಟಿಟ್ಯೂಟಿಗೆ ಬಂದಿದ್ದೀನಿ. ಸೊ ಈ course beauty parlour course start ಆಗಿ ಒಂದು ವಾರ ಆಯಿತು. ಸೊ ನಾನು ಬಂದು ಇಲ್ಲಿ ಇವತ್ತು ನಾಲ್ಕನೇ ದಿನ. ಸೊ ಡೈಲಿ ಒಂದೊಂದು ಸೆಷನ್ ಅನ್ನ ನಾನು ಇಲ್ಲಿ ಟ್ರೈನಿಂಗ್ ಕೊಡ್ತಿದ್ದೀನಿ. ಡೇ ಒನ್ನಿಗೆ ಫಸ್ಟ್ ಬ್ಯೂಟಿ ಪಾರ್ಲರ್ ಅಂದ್ರೆ ಏನು, ಬ್ಯೂಟಿಷಿಯನ್ ಅಂದ್ರೆ ಏನು, ಯಾವ ತರ ಕೆಲಸವಾಗುತ್ತೆ ಅನ್ನೋದನ್ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೆಕೆಂಡ್ ಡೇ ಥ್ರೆಡ್ಡಿಂಗ್ ಮತ್ತೆ ಐಬ್ರೋ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಥರ್ಡ್ ಡೇ ವ್ಯಾಕ್ಸಿಂಗ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ವ್ಯಾಕ್ಸಿಂಗ್ ಅಲ್ಲಿ ಎಷ್ಟು ಟೈಪ್ಸ್ ಇದೆ, ಯಾವ ತರ ಮಾಡಬೇಕು, ಪ್ರಾಕ್ಟಿಕಲ್ ಅದೆಲ್ಲ ಆಗೋಯ್ತು. ಸೊ ಇವತ್ತು ನಾಲ್ಕನೇ ದಿನ ಆಗಿರೋದ್ರಿಂದ ಇವತ್ತು ಮೆನಿಕ್ಯೂರ್ ಮತ್ತೆ ಪೆಡಿಕ್ಯೂರ್ ಸೆಷನ್ ಅನ್ನ ಇಟ್ಕೊಂಡಿದೀವಿ. ಸೊ ನನ್ ಮಾಡೆಲ್ ಇವಳು. ನಾನು ಫಸ್ಟ್ ಇವಳ ಮೇಲೆ ಫುಲ್ ಎಲ್ಲ ಡೆಮೋ ಕೊಟ್ಟೆ, ಮೆನಿಕ್ಯೂರ್ ಹೇಗ್ ಮಾಡ್ಬೇಕು ಏನು ಅಂತ ಪ್ಯಾಕ್ ಹಾಕಿ ಕೂಡ್ಸಿದೀನಿ. ಇದಾದ್ಮೇಲೆ ಉಳ್ದಿರೋ ಅಂತ ಸ್ಟೂಡೆಂಟ್ಸ್ ಗೆ ಗ್ರೂಪ್ ಮಾಡ್ಬಿಟ್ಟು ಮೆನಿಕ್ಯೂರ್ ಮಾಡ್ಲಿಕ್ಕೆ ಪ್ರಾಡಕ್ಟ್ಸ್ ಅನ್ನ ಕೊಟ್ಟು ಕೂಡ್ಸಿದೀನಿ. ಸೊ ಎಲ್ಲರೂ ಅವ್ರವ್ರ ಗ್ರೂಪ್ಗೆ ಕೂತ್ಕೊಂಡು ಒಬ್ರು ಒಬ್ರ ಮೇಲೆ ಮೆನಿಕ್ಯೂರ್ ಅನ್ನ ಮಾಡ್ಕೋತಾ ಇದ್ದಾರೆ.
ಗೈಸ್, ಕವನ ಅಂತ ಸ್ಟೂಡೆಂಟು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನಾನು ಸಹ ಮೆನಿಕ್ಯೂರ್ ಮಾಡಿಸ್ಕೊಳ್ತಿದ್ದೀನಿ. ಇಲ್ಲಿನ ಸ್ಟೂಡೆಂಟ್ಸ್ ಸಹ ಅಷ್ಟೇ ಆಸಕ್ತಿಯಿಂದ ಕಲಿತಾ ಇದ್ದಾರೆ. ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನೋಡ್ತಿದ್ದೀರಾ, ಮೊದಲು ವ್ಯಾಕ್ಸಿಂಗ್ ಮಾಡಿದ್ರು.
ಹಚ್ಕೊಂಡು ಇದನ್ನ ಇದ್ರ ಮೇಲೆ ಇಟ್ಟು ಆಮೇಲೆ ರಿಮೂವ್ ಮಾಡಬೇಕು. ಅವಾಗ ರ್ಯಾಷಸ್ ಬರೋದು, ಕೆಲವೊಮ್ಮೆ ಬ್ಲಡ್ಡೇ ಬಂದ್ಬಿಡ್ತದೆ ಕೆಲವೊಮ್ಮೆ, ಅಷ್ಟು ಸೆನ್ಸಿಟಿವ್ ಇರುತ್ತೆ ಈ ಜಾಗದಲ್ಲಿ. ಸೊ ಅದಕ್ಕೆ ಆ ಜಾಗಕ್ಕೆ ಮಾಡುವಾಗ ನೀವು ಈ ಪಟ್ಟಿಗೆ ಹಚ್ಕೊಂಡು ಅದನ್ನ ಇಟ್ಟು ತೆಗಿಬೇಕು.
ಇನ್ನು ನಾಲ್ಕು ವರ್ಷ ಆ, ಚೆನ್ನಾಗಿದೆ.
ಈಗ.
ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದಕ್ಕೆ ಆ ಪೈನಾಪಲ್ ಸ್ವೀಟ್ ಮಾಡಿದ್ದಾರೆ, ಕೇಸರಿ ಬಾತು ಪೈನಾಪಲ್ ಫ್ಲೇವರ್ ಇದೆ, ತುಂಬಾ ಇದೆ. ಹಾ, ಚೆನ್ನಾಗಿದೆ. ನಾನು ಯಾವತ್ತೂ ಇಲ್ಲ, ಇದೆ ಫಸ್ಟ್ ಟೈಮ್ ಇರೋದು. ಚೆನ್ನಾಗಿದೆ ಹಾಸ್ಟೆಲ್ ಲೈಫ್. ಇವತ್ ಇವಾಗ್ಲೇ ನಾನು ಎಂಜಾಯ್ ಮಾಡ್ತಿರೋದು. ಹಾ, ಫಸ್ಟ್ ಟೈಮ್ ಡಿಗ್ರಿ ಮಾಡಿದೀನಿ ಅಂದ್ರೆ ಇದು ಫಸ್ಟ್ ಟೈಮ್ ಹಾಸ್ಟೆಲ್ ಲೈಫ್.
ಎಷ್ಟಾಗುತ್ತೆ ನಿಮ್ಗೆ ಬಂದಿದ್ದು?
ಚೆನ್ನಾಗಿದೆ.
ಆಮೇಲೆ ಚೆನ್ನಾಗಿದಾವಾ?
ರೂಮ್ ಎಲ್ಲ ಚೆನ್ನಾಗಿದೆ. ತುಂಬಾ ಜನ ಉಳ್ಕೊಂಡಿದೀವಿ ರೂಮ್ ಅಲ್ಲಿ. ಚೆನ್ನಾಗಿ.
ಎಲ್ಲೆಲ್ಲಿಂದ ಬಂದಿದ್ದಾರೆ? ಎಲ್ಲರೂ ಸೇರಿದ್ದೀರಾ?
ಹಾ, ಹೊನ್ನಳ್ಳಿಯಿಂದ, ದುರ್ಗದಿಂದ ಎಲ್ಲ ತುಂಬಾ ಕಡೆಯಿಂದ ಬಂದಿದ್ದಾರೆ. ಚೆನ್ನಾಗಿದೆ.
ಊಟ ಚೆನ್ನಾಗಿದೆ ಇಲ್ಲಿ?
ಹಾ, ಚೆನ್ನಾಗಿದೆ.
ಹೋಮ್ಲಿ ಫೀಲ್ ಆಗುತ್ತಾ?
ಹಾ.
ಮನೆಯಲ್ಲಿ ಮಾಡೋ ತರನೇ ಫೀಲ್ ಬರುತ್ತಾ?
ಹಾ, ಮನೇಲೆ ಹೇಗ್ ಮಾಡ್ತಾರೆ ಹಂಗೆ ಮಾಡೋದು. ಕವನ.
ಯಾವ ಊರು ಹೇಳ್ತೀಯಾ?
Kenchanalli.
Okay, thank you.
Thank you, bye.
ಇಲ್ಲಿ ಏನೆಲ್ಲ ತರಗತಿಗಳು, ಏನೆಲ್ಲ ತರಬೇತಿ ಕೊಡ್ತಾರೆ ಅಂತ ಹೇಳಿ ಕೇಳೋಣ.
ಹ್ಮ್.
ಹಾಯ್ ಸರ್, ನಮಸ್ತೆ.
ಹ್ಮ್ ನಮಸ್ತೆ ನಮಸ್ತೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಧರ್ ಮೇಸ್ತ ಅಂತ.
ಸರ್, ಇಲ್ಲಿ ಏನೇನೆಲ್ಲ ತರಬೇತಿ ಕೊಡ್ತೀರಾ ಫ್ರೀಯಾಗಿ?
ಇದು ಇಲ್ಲಿ ಮಹಿಳೆಯರಿಗೆ ಆಗಿ tailoring, beauty parlour, computer D T P, Tally ಬ್ಯಾಚ್ಗಳು, ಕೃಷಿ ಉದ್ಯಮಿ ಅಂತ ಹೈನುಗಾರಿಕೆ ಬಗ್ಗೆ, ಕಂಪ್ಯೂಟರ್ ಅಕೌಂಟಿಂಗ್ ಮತ್ತು motor winding, pump set repair, mobile cell repair.
ಅಂದ್ರೆ ಜೆಂಟ್ಸ್ಗೂ ಲೇಡೀಸ್ಗೂ ಎಲ್ರಿಗೂ ಇರುತ್ತೆ?
ಹಾ, ಎಲ್ಲರೂ ಇರುತ್ತದೆ.
ಎಲ್ಲರಿಗೂ, ಗಂಡ್ ಮಕ್ಳು ಜೆಂಟ್ಸ್ ಸಹ ಇಲ್ಲಿ ಉಳ್ಕೋಬೋದಾ?
ಉಳ್ಕೋಬಹುದು. ಜೆಂಟ್ಸಿಗೂ ಇದೆ ಮತ್ತು ಲೇಡೀಸಿಗೂ ಇದೆ. ಎರಡ್ ಸಾವಿರದ ಹದಿಮೂರನಲ್ಲಿ ಇನ್ಸ್ಟಿಟ್ಯೂಟ್ ಪ್ರಾರಂಭ ಆಗಿತ್ತು ಕೆನರಾ ಬ್ಯಾಂಕ್ ಇಂದ.
ಹಾ ಸರ್.
ಇಲ್ಲಿ lead district bank Canara bank ಆಗಿರೋದ್ರಿಂದ ಕೆನರಾ ಬ್ಯಾಂಕ್ ಇದನ್ನ ನಡೆಸ್ಕೊಂಡು ಹೋಗ್ತಾ ಇದೆ.
ಇದರಿಂದ ಈಗೆಲ್ಲ ಕಲ್ಸಿದ ಮೇಲೆ ಮತ್ತೆ ಈಗ ಲೋನ್ ಮೇಲೆ ಆಯ್ತು, ಆಮೇಲೆ ಸ್ವ ಉದ್ಯೋಗ ಅವ್ರು ಮಾಡ್ಲಿಕ್ಕೆ ಏನಾದ್ರು ಹೆಲ್ಪ್ ಎಲ್ಲ ಸಿಗುತ್ತಾ?
ಹೆಲ್ಪ್ ಸಿಗ್ತದೆ. ಅಂದ್ರೆ ನಮ್ಮಲ್ಲಿ ತರಬೇತಿ ಬಂದವರಿಗೆ ನಾವು ಎರಡು ವರ್ಷವರೆಗೆ ಫಾಲೋ ಅಪ್ ಮಾಡ್ತೀವಿ.
ಹಾ ಸರ್.
ನಂತರ ಏನಂದ್ರೆ ಅವರಿಗೆ ಸ್ವಂತ ಉದ್ಯೋಗ ಮಾಡೋದಿದ್ರೆ ಯಾವ್ದಾದ್ರು ನಿಮ್ಮ ಊರಿನಲ್ಲಿ ಯಾವ್ದಾದ್ರು ಬ್ಯಾಂಕ್ ಇರ್ತದಲ್ಲ, ಆ ಬ್ಯಾಂಕ್ ನಲ್ಲಿ ನಿಮ್ಗೆ ಫೈನಾನ್ಸ್ ತಗೊಳ್ಳಿಗೋಸ್ಕರ ನಾವು ಬ್ಯಾಂಕಿಂದ ನಮ್ಮಲ್ಲಿ ಒಂದು ಬ್ಯಾಂಕಿಗೆ ಲೆಟರ್ ಕೊಟ್ಟು ನಾವು ಲೀಡ್ ಬ್ಯಾಂಕಿಂದ ಪ್ರೊಸೆಸ್ ಮಾಡಿ ಬ್ಯಾಂಕಿಂದ ಅದೇ ಬ್ಯಾಂಕಿಗೆ ಲೋನ್ ಕೊಡ್ಲಿಕ್ಕೆ ನಾವು ಹೆಲ್ಪ್ ಮಾಡ್ತೀವಿ.
ಹಾ, ಅಲ್ಲಿ ಅದೇ ಬ್ಯಾಂಕಿಂದ ನೀವು ಲೋನ್ ತಗೊಳ್ಳೋ ತರ ಹೆಲ್ಪ್ ಮಾಡ್ತೀರಾ?
ಆ, ಅಂದ್ರೆ ನೀವು ಸ್ವಂತ ಉದ್ಯೋಗ ಮಾಡೋದಿದ್ರೆ ಮಾತ್ರ.
Okay sir, thank you sir.
ಹ್ಮ್ ಆಯ್ತು.
ಗೈಸ್, ಅಲ್ಲಿ ಸ್ಟೇ ಮಾಡೋರಿಗೆ ಪ್ರಾಬ್ಲಮ್ ಇರೋದಿಲ್ಲ. ಅದೇ ನಾವು ಡೈಲಿ ಅಪ್ ಅಂಡ್ ಡೌನ್ ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ನಾನು ಇವಾಗ ದಾವಣಗೆರೆ ರೈಲ್ವೆ ಸ್ಟೇಷನಿಂದ ತೋರಿಸ್ತಿದ್ದೀನಿ ಹೇಗೆ ಹೋಗೋದು ಅಂತೇಳಿ ಸ್ವಲ್ಪ ಈಸಿಯಾಗಿ. ಅಂದರೆ ಒನ್ not one bus ಬರುತ್ತೆ, city bus, railway station bus ಸ್ಟಾಪಲ್ಲಿ. ಅಲ್ಲಿಂದ ನಾವು ಟೈಮಿಂಗ್ಸ್ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಬರ್ಬೋದು. ಹತ್ತು ನಿಮಿಷಕ್ಕೊಂದ್ಸರಿ ಬಸ್ ಬರ್ತಾನೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದಲೇ ಶುರುವಾಗಿರುತ್ತಂತೆ. ಸುಮಾರು ಎಂಟು ಬಸ್ ಬರ್ತವೆ ಅಂತ ಹೇಳ್ತಾ ಇದ್ರು. ಇಲ್ಲಿಂದ ನಾವು ತೋಳುಣಸೆ ಫಸ್ಟ್ ಬಸ್ ಸ್ಟಾಪ್ ಅಂದರೆ ಸಾಕು, ಇಲ್ಲಿಗೆ ಬಿಡ್ತಾರೆ. ಇಲ್ಲಿಂದ ರೈಟ್ ಸೈಡ್ ಸರ್ವಿಸ್ ರೋಡಲ್ಲಿ ನಾವು ಮುಂದೆ ಹೋದ್ವಿ ಅಂತಂದ್ರೆ ಕೆನರಾ ಬ್ಯಾಂಕ್ ಆರ್ಚ್ ಅಲ್ಲಿ ನಾವು ನೋಡ್ತೀವಿ. ಹಾಗೆ ನಾವು ಒಳಗೆ ಮುಂದೆ ಹೋದ್ರೆ ಇಲ್ಲಿ ಕುಂಭಲಿಂಗೇಶ್ವರ ದೇವಸ್ಥಾನ, ಅದ್ರ ಹಿಂದ್ಗಡೆನೆ ರೈಟ್ ಸೈಡ್ಗೆ ಆರೋ ಮಾರ್ಕ್ ಬರುತ್ತೆ, ಹಾಗೆ ಹೋಗ್ಬೇಕು ಹಳ್ಳಿ ಒಳಗೆ. ಇಲ್ಲಿ ಜಗನ್ಜೀವನ್ ರಾಮ್ ಅಂತೇಳಿ ಒಂದು ಭವನ ಸಿಗುತ್ತೆ, ಅದು ನೀಟಾಗಿ ಬಂದಿಲ್ಲ. ಹಾಗೆ ಮುಂದೆ ಹೋದ್ರೆ ದೊಡ್ಡ ಮನೆ ಕಾಣುತ್ತೆ, ಹಾಗೆ ರೈಲ್ವೆ ಗೇಟ್ ಸಹ ಆರೋ ಮಾರ್ಕ್ ಕಾಣುತ್ತೆ. ಮುಂದೆ ಹೋದ್ರೆ ಇನ್ನೊಂದು ಗೇಟ್ ಮಾರ್ಕ್ ಕಾಣುತ್ತೆ ನೋಡಿ. ಮುಂದೆ ಹೋದ್ರೆ ರೈಲ್ವೆ ಗೇಟ್ ಬಂದೇ ಬಿಡ್ತು. ಇವಾಗ ದಾಟ್ಕೊಂಡು ಮುಂದೆ ಹೋದ್ರೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಕಾಣುತ್ತೆ. ಆಗ ನಮಗೆ ಬಂದ್ವಿ ಆಫೀಸ್ಗೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಆರೋ ಮಾರ್ಕ್ ಇದೆ, ಆದ್ರೆ ನಾವು ಹಾಗೆ ಸ್ಟ್ರೈಟ್ ಹೋದ್ರೆ ನಿಯರ್ ಆಗುತ್ತೆ. ಹಾಗೆ ನಾವು ರೈಟ್ ಹೋಗಬೇಕು, ಅಲ್ಲಿಂದ ಲೆಫ್ಟ್ ಕಾಲುದಾರಿ ಮತ್ತೆ ರೈಟು, ಹಾಗೆ ಮುಂದೆ ಲೆಫ್ಟ್ ಹೋದರೆ ಆರೋ ಮಾರ್ಕ್ ಮತ್ತೆ ಬರುತ್ತೆ. ಅಲ್ಲಿಂದ ಲೆಫ್ಟ್ ಮತ್ತೆ ಸ್ಟ್ರೈಟ್ ಹೋದರೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ನಾವು ಬರ್ತೀವಿ.
ಗೈಸ್, ಇಲ್ಲಿ ನಾಲ್ಕು ರೋಡ್ ಬರ್ತವೆ. ಅಂದರೆ ಈ ಕಡೆ ರೈಟ್ ಟರ್ನ್ ಬರುತ್ತೆ, ಸ್ಟ್ರೈಟ್ ಸಹ ಬರ್ತಾ ಇದೆ. ನೀವು ನೋಡ್ತಾ ಇದ್ರೆ ನಾವಲ್ಲಿ ಫಸ್ಟ್ ಆಫೀಸ್ ಹತ್ರ ನೋಡಿದ್ವಲ್ವ ಆರೋ ಮಾರ್ಕು, ಅಲ್ಲಿಂದ ನಾವು ಬಂದಿದ್ರೆ ಈ ರೂಟಲ್ಲಿ ನಾವು ಬರ್ತಾ ಇದ್ವಿ. ನಾವು ಆಫೀಸ್ ಮುಂದ್ಗಡೆ ಬಂದರೆ ಬೇಗ ಗೊತ್ತಾಗುತ್ತೆ ನಮಗೆ. ನಮಗೆ ಇಲ್ಲಿ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಬರಬೇಕಾದ್ರೆ ಕಾಡಲ್ಲಿ ಕಾಲ್ದಾರಲ್ಲಿ ಹೇಗಪ್ಪ ಹೋಗೋದು, ಸಿಗುತ್ತಾ ಅಂತೆಲ್ಲ ಅನಿಸ್ತಿರುತ್ತೆ. ಫೈನಲಿ ಇಲ್ಲಿ ಬಂದಮೇಲೆ ನಮಗೆ ಗೊತ್ತಾಗುತ್ತೆ, ಪ್ಲೇಸ್ ನೋಡಿದಾಗ ಖುಷಿ ಆಗುತ್ತೆ. ವಾವ್, ಪ್ರಕೃತಿ ಮಧ್ಯದಲ್ಲಿ ಪೀಸ್ಫುಲ್ ಆಗಿದೆ, ಇಲ್ಲಿ ಫುಲ್ ಸೆಕ್ಯೂರಿಟಿ ಇದೆ, ಯಾವುದೇ ವಾಹನಗಳ ಸೌಂಡ್ಸು ಡಿಸ್ಟರ್ಬೆನ್ಸು ಏನೂ ಇರೋದಿಲ್ಲ. ಆರಾಮಾಗಿ ಅಂದರೆ ಅವ್ರು ಏನೇ ಹೇಳ್ಕೊಟ್ರೆ ಖುಷಿಯಿಂದ ಕಲಿಬೋದು ಅನ್ನೋ ಉತ್ಸಾಹ ಬರುತ್ತೆ. ನಿಮಗೂ ಸಹ ಯಾರಿಗಾದ್ರೂ ಬರಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಈಗಲೂ ಒಂದೆರಡು ಸೀಟು ಖಾಲಿ ಇದ್ದಾವೆ ಅಂತ ಹೇಳ್ತಾ ಇದ್ರು, ಬಂದು ಜಾಯ್ನ್ ಆಗ್ಬೋದು. ಇಲ್ಲಾಂದರೆ ನೆಕ್ಸ್ಟ್ ವೀಕು ಫಾಸ್ಟ್ ಫುಡ್ ಎಲ್ಲ ಕೋಚಿಂಗ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ನೀವು ಇಲ್ಲಿ ಬಂದು ಯಾವಾಗ ಏನು ಏನೆಲ್ಲ ಡಾಕ್ಯುಮೆಂಟ್ಸ್ ತರಬೇಕು ಅನ್ನೋದನ್ನ ಡೀಟೇಲ್ಸ್ನ ಕೇಳ್ಕೊಂಡು ಹೋಗ್ಬೋದು.
ಇಪ್ಪತ್ತು ಸಾವಿರ ಜನ ಈಗಾಗಲೇ ಉದ್ಯೋಗ ಮಾಡ್ತಿದ್ದಾರೆ, ಸ್ವಯಂ ಉದ್ಯೋಗ ಅಂತ ಹೇಳ್ತಾರೆ. ನೋಡಿ, ಇವರೆಲ್ಲ ಬಂದೊಂದು ಬಂದು ಹೋದಂಥ ಬ್ಯಾಚ್ಗಳು ಇವರೆಲ್ಲ. ಎಸ್, ನೀವು ಯಾರಾದರೂ ಇದ್ದೀರಾ ಇದರಲ್ಲಿ? ಕಮೆಂಟ್ ಹಾಕಿ.
ಗೈಸ್ ನೋಡಿ, ಇವತ್ತು ಮುದ್ದೆ ಮಾಡಿದ್ದಾರೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇರೋದು ಈ ಥರ?
ನಾವು ಓಪನಿಂಗಿಂದನೇ ಇದೆ.
ಓಪನಿಂಗಿಂದ ಅಂದರೆ
ಎರಡು ಸಾವಿರದ ಒಂಬತ್ತರಿಂದ.
ಹ್ಞೂ ಚೆನ್ನಾಗಿ ಮಾಡ್ತೀರಾ. ಅಲ್ಲಿದ್ದರೂ ಇಲ್ಲಿ ತನಕನೂ ಇಷ್ಟು ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದೀರಾ ನೀವು.
ಅಡುಗೆ ಮಾತ್ರ ಹೇಳಂಗೆ ಇಲ್ಲ, ಅಷ್ಟು ಅದ್ಭುತವಾಗಿರುತ್ತೆ.
ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಾ.
ಎರಡು ಸಾವಿರದ ಒಂಬತ್ತರಿಂದ ನಂಬಿಕೆನ ಉಳಿಸ್ಕೊಂಬಂದಿರೋದು ಇವರು, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ತುಂಬ ಇಷ್ಟ ಆಗ್ಬಿಟ್ಟಿದ್ದಾರೆ ಇವರು. ಗೈಸ್ ನೋಡಿದ್ರಲ್ವಾ, ಇಷ್ಟ ಆಯ್ತು ಇವತ್ತಿನ ವಿಡಿಯೋ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.